ರಾಷ್ಟ್ರೀಯ ರಸ್ತಾ ಸುರಕ್ಷಿತ ಮಾಸಾಚರಣೆ ಕಾರ್ಯಕ್ರಮವನ್ನು ಚನ್ನಗಿರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಸೌಭಾಗ್ಯ ಭೂಷೆ, ಶ್ರೀಮತಿ ಮಹಾಲಕ್ಷ್ಮಿ ಜಿ, ಆರೋಗ್ಯಾಧಿಕಾರಿ ಲೋಕೇಶ್ ಟಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪ, ಪುರಸಭೆಯ ಹಿರಿಯ ಆರೋಗ್ಯಾಧಿಕಾರಿ ಎಸ್ ಶಿವರುದ್ರಪ್ಪ, ಸಿ ತಿಪ್ಪೇಶ್, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಪೊಲೀಸ್ ಅಧಿಕಾರಿಗಳು, ಆಶಾ ಕಾರ್ಯಕರ್ತರು, ವಿವಿಧ ಶಾಲೆ ಮಕ್ಕಳು ಉಪಸ್ಥಿತರಿದ್ದರು. ವರದಿ ಮೊಹಮ್ಮದ್ ಇರ್ಫಾನ್ ಕಲಿಗಾರ್, SMART NEWS KANNADA, ಚನ್ನಗಿರಿ.
ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದಂಗೆ ಬಹಳ ಅಪಘಾತವಾಗಿ ಸಾವು ಆಗಲ್ಲ, ಅವರೆಲ್ಲ ಡ್ರೈವಿಂಗ್ ಮಾಡ್ತಿರ್ತಾರೆ. ಸ್ಕೂಟರ್ ಆಗಲಿ, ಫೋರ್ ವೀಲರ್ ವೆಹಿಕಲ್ ಆಗಲಿ ಡ್ರೈವಿಂಗ್ ಮಾಡ್ತಿರ್ತಾರೆ. ಎಲ್ಲರೂ ಕಡ್ಡಾಯವಾಗಿ ಟ್ರಾಫಿಕ್ ರೂಲ್ ಫಾಲೋ ಮಾಡಿ. ಹಾಗೂ ಇನ್ನೊಂದು ನಿಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ಳೋದು ಅಂದರೆ, ಸಾರ್ವಜನಿಕರಲ್ಲಿ ವಾಹನ ಚಾಲನೆ ಮಾಡುವಾಗ ಯಾರು ಡ್ರಂಕ್ ಅಂಡ್ ಡ್ರೈವ್ ಮಾಡಬಾರ್ದು. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಅಪಘಾತವನ್ನು ನೋಡ್ತೀವಿ. ಈಗ ಅವರೊಬ್ಬರೇ ಸಾಯಲ್ಲ, ಅವ್ರ ಹಿಂದೆ ಇರ್ತಕ್ಕಂತ ಸುಮಾರು ಪ್ಯಾಸೆಂಜರ್ಸ್ ಇರ್ತವೆ. ಜೀವ ಅಮೂಲ್ಯವಾದದ್ದು. ಹಾಗಾಗಿ ನಿಮ್ಮಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಯಾರು ಡ್ರಂಕ್ ಅಂಡ್ ಡ್ರೈವ್ ಮಾಡಬಾರ್ದು. ಸಂಚಾರಿ ನಿಯಮ ಪಾಲಿಸಿ, ಸುರಕ್ಷತೆ ಚಾಲನೆ, ಸುರಕ್ಷತೆಯಾಗಿ ಚಾಲನೆ ಮಾಡಿ ಸುರಕ್ಷಿತವಾಗಿರಿ. ಇದನ್ನ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ.
ಅಧ್ಯಕ್ಷರು ಒಂದೆರಡು ಮಾತಾಡಿ.
ಗೌರವಾನ್ವಿತ ನ್ಯಾಯಾಧೀಶರೇ, ನೆರೆದಿರುವ ಎಲ್ಲ ನಾಗರಿಕ ಬಂಧುಗಳೇ, ಇದು ಎರಡನೇ ಕಾರ್ಯಕ್ರಮ. ಉದ್ದೇಶ ಇಷ್ಟೇ, ರಸ್ತೆ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡದಿರುವಂತದ್ದು, ಹಾಗೇನೆ ಚಾಲನಾ ಪರವಾನಗಿ ಇಲ್ಲದೆ ಚಾಲನೆ ಮಾಡೋದು, ಸೀಟ್ ಬೆಲ್ಟ್ ಹಾಕೊಳ್ಳದೆ ಚಾಲನೆ ಮಾಡುವಂಥದ್ದು, ಹೆಲ್ಮೆಟ್ ಹಾಕೊಳ್ಳದೆ ಚಾಲನೆ ಮಾಡುವಂಥದ್ದು, ಅಪಘಾತಗಳಿಗೆ
ಆ ಶಾಲಾ ಕಾಲೇಜಿನಿಂದ ಬಂದಿರತಕ್ಕಂತ ಶಿಕ್ಷಕರೊಂದವರು, ವಿದ್ಯಾರ್ಥಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಿರಿ. ಪತ್ರಿಕಾ ಮಾಧ್ಯಮದವರು ತಾವೆಲ್ಲ ಬಂದು
ಸ್ವಲ್ಪ ಕವರ್ ಆಗಿರಿ.